ನಾನು ಸೆಕ್ರೆಟರಿ ಶಿವಲಿಂಗಯ್ಯ.
ಇವರು ಫೋನ್ ಮಾಡಿದ್ರು ಬಲರಾಮ್ ಅವರು.
ಹಾಂ.
ಹಾಂ, ಹೇಳಿ ಸರ್.
ಬಲರಾಮ್ ಅವ್ರ ಮಾತು ಕೇಳಬೇಡಿ, ನಿಮ್ಮ ತಾತ ಬೇಕು ಅವರು ನಮಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಇಲ್ಲ, ಇವಾಗ ನನಗೆ ಇವರು ಫೋನ್ ಬಲರಾಮ್ ಅವರು ಫೋನ್ ಮಾಡಿ ಅವ್ರು ಕೇಳ್ತಾವ್ರೆ ಏನು ಮಾಡೋದು ಅಂತ. ಅವರು ಫೋನ್ ಮಾಡಿದ್ರು ಅಂದರೆ ಅವ್ರಿಗೆ ಕಾಲ್ ಮಾಡಕ್ಕೆ ಹೇಳಿ ಅಂತ ಅಂದೆ.
ಈಗ ಒಂದು ಕೆಲಸ ಮಾಡಿ, ನಾವು ನೀವು ನೇರ ಇರಬೇಕು, ನಿಮ್ಮ ಕೆಲಸ ಬೇಕು. ಅವ್ರು ಬಲರಾಮ್ಗೂ ನಮಗೂ ಆಗಲ್ಲ ಬಿಡಿ, ಬಲರಾಮ್ ಬಿಡಿ. ಮೊನ್ನೆ ಹಂಗೆ ಮಾಡಿ ಎರಡು ಕತೆ ಎರಡು ಕತೆ ವಜಾ ಮಾಡಿದ್ದೆ.
ಓಕೆ.
ಆಗ ತಿರ್ಗಾ ಹರೀಶ್ ಅವರು ಬಂದು ನಿಂತು ಮಾಡಿಸ್ಕೊಟ್ರು.
ಹಾಂ.
ಬಲರಾಮ್ ಅವರು ಬಿಟ್ಬಿಡಿ, ನೀವು ಅವ್ರ ಸೈಟ್ ತೊಗೊಂಡಿದ್ದೀರಿ, ದುಡ್ಡು ಕೊಡಿದ್ರಿ ಅಷ್ಟೇ. ನಮ್ಮ ನಿಮ್ಮ ನೇರ ಭೇಟಿ ಅಷ್ಟೇ. ಹರೀಶ್ ಅವ್ರು ಹೇಳಿದ್ರೆ ಫೋನ್ ನಂಬರ್ ಕೊಟ್ಟಿದ್ದೀರಿ ನಿಮ್ದು, ಅದಕ್ಕೆ ಮಾತಾಡ್ತಾ ಇದ್ದೀವಿ ನಾವು. ಬಲರಾಮ್ನು ಬಿಟ್ಬಿಡಿ.
ಇಲ್ಲ, ಈ ನನ್ಗೆ ಇವಾಗ ಒಂದು ಹತ್ತು ನಿಮಿಷನೂ ಆಗಿಲ್ಲ ಸರ್ ಬಲರಾಮ್ ಅವ್ರು ಕಾಲ್ ಮಾಡಿ ನನಗೆ.
ಅದೇ ಅದೇ ನಮ್ಮ ಸ್ವಂತ ರಿಲೇಷನ್ ಹತ್ತನೇ ಹತ್ತು ಸಾವಿರ ಇಸ್ಕೊಬಿಟ್ಟು ದುಡ್ಡೇ ಕೊಟ್ಟಿರಲಿಲ್ಲ. ನಾನು ಹೋಗ್ಲಿ ಅಂದ್ಬಿಟ್ಟು ವಜಾ ಮಾಡಿಬಿಟ್ಟಿದ್ದೆ.
ಹಾಂ.
ಆಮೇಲೆ ಹರೀಶ್ ಅವರು ನಿಂತು ಈಗ ಬೇಡಿ, ನೀವು ಅವ್ರ ಹತ್ರ ನೇರ ಮಾತಾಡಿ ನೀವೇ ಮಾಡಿ, ನೀವು ಬಲರಾಮ್ ಮಾತು ಕೇಳ್ಕೊಬೇಡಿ.
ಓಕೆ.
ಬಲರಾಮ್ ಮಾತು ಕೇಳಿದ್ರೆ ನಿಮ್ಮ ಖಾತೆನೂ ಆಗಲ್ಲ ಆಗಲ್ಲ ಸುಮ್ಮನೆ. ಯಾಕಂದರೆ ಸೈಟ್ ಕನ್ವರ್ಷನ್ ಆಗಿಲ್ಲ, ಕನ್ವರ್ಷನ್ ಆಗಿಲ್ಲ.
ಹಾಂ.
ನೀವು ರೆವಿನ್ಯೂ ಲ್ಯಾಂಡ್ ತೊಗೊಂಡಿರೋದು, ನಿಮ್ಗೆ ಕೆಲಸ ಆಗಬೇಕು ಅಂದರೆ ನಮ್ಮ ಹತ್ರ ನೇರವಾಗಿ ಕಾಂಟ್ಯಾಕ್ಟ್ ಹರೀಶ್ ಅವ್ರು ಹೇಳಿದ್ರೆ ಮಾಡ್ಕೊಳ್ಳಿ. ಬಲರಾಮ್ ಅಂತ ಹೇಳ್ಬಿಡಿ, ನಾವು ಮಾಡ್ಕೋತೀನಿ ಬಿಡಿ ಬಿಡಿ ಅಷ್ಟೇ.
ಇಲ್ಲ ಇಲ್ಲ, ನಾನು ಹಂಗೆ ಅವ್ರು ಕಾಲ್ ಮಾಡಕ್ಕೆ ಹೇಳಿ
ಯಾರಿಗೆ? ಹಾಂ ಹಾಂ ಹಾಂ
ಅಂತಲೇ ನಾನು ಹೇಳಿದ್ದು ಅವ್ರ ಹತ್ರ. ಬೇರೆ ಏನೋ ನಾನು ಮಾತಾಡಲಿಲ್ಲ. ಅವ್ರು ಮಾಡಕ್ಕೆ ಹೇಳಿ ನನಗೆ. ಹರೀಶ್ ಅವರು ಹೇಳಿದ್ರು ನಂಬರ್ ಕೊಟ್ಬಿಡಿ ಅಂತ ನಾನು ಹೇಳಿದೆ ಅವ್ರಿಗೆ, ಹರೀಶ್ ಅವ್ರಿಗೇನೆ.
ಹರೀಶ್ ಅವ್ರ ನಂಬರ್ ಕೊಟ್ಟು ಮಾತಾಡೋದು, ಸರ್ ನೀವು ಬಲರಾಮ್ ಹತ್ರ ಹೋಗ್ಬೇಡಿ, ಹೇಳ್ಕೊಬೇಡಿ ಹಿಂಗೆ, ಬಲರಾಮ್ ಹತ್ರ ಮಾಡಿ ನೀವು ನೇರವಾಗಿ ಇವ್ರ ಹತ್ರ ಶಿವರಾಜ್ ಹತ್ರ ಮಾತಾಡ್ಕೊಳ್ಳಿ ನಮ್ಗೆ ಹೇಳಿದ್ರು.
ಹಾಂ.
ನಮಗೆ ನಮ್ಮ ನಮ್ಮ ಒಂದು ಐದು ನಮ್ಮ ರಿಲೇಷನ್ನಲ್ಲೇ ಹತ್ತು ಸಾವಿರ ಇಸ್ಕೊಬಿಟ್ಟು ಯಪ್ಪ ದುಡ್ಡು ಕೊಡ್ತೀನಿ, ನನಗೂ ಅವ್ನಿಗೆ ಜಗಳನೇ ಆಯಿತು. ಕೊನೆಯಲ್ಲಿ ಅಷ್ಟೇ ವಜಾ ವಜಾ ಆಗ್ಬಿಟ್ಟು ವಜಾ ಆಗ್ಬಿಟ್ಟು ಸೈಟು ಅಂದ್ಬಿಟ್ಟು ವಜಾ ಆಗ್ಬಿಟ್ಟು ಆಮೇಲೆ ಹರೀಶ್ ಅವ್ರು ನಿಂತು ಮಾಡಿಕೊಟ್ರು.
ಓಕೆ.
ಆಮೇಲೆ ನನಗೆ ಇದು ಮಾಡ್ಬಿಟ್ಟು ಮಾಡ್ಕೊಡಪ್ಪ ನೀವು ಹೋಗಿ ಅಂದ್ಬಿಟ್ಟು ಅಂದ್ಬಿಟ್ಟು ಅವ್ನ ಹ್ಯಾಂಡ್ ಅವ್ನ ಹ್ಯಾಂಡ್ ಓವರ್ಗೆ ಹೋಗ್ಬೇಡಿ, ನಮ್ಮ ಹ್ಯಾಂಡ್ ಓವರ್ಲಿ ನಾನು ನಾನು ಮಾಡ್ಬಿಟ್ಟು ಅನ್ನೋಕ್ಕೆ ನಿಮ್ಗೆ ಮ್ಯೂಟೇಷನ್ ಕೊಟ್ಟು ಹೇಳ್ತೀನಿ, ನನ್ನ ಪಾಣಿ ಮ್ಯೂಟೇಷನ್.
ಓಕೆ. ಎಷ್ಟು ತಗೋತಾ ಇದ್ದೀರಾ ಸರ್ ಇವಾಗ?
ಸರ್ ಅವರು ಅವರು ಒಂದು ಸೈಟ್ಗೆ ಹತ್ತು ಸಾವಿರ ಕೊಟ್ಟವ್ರೆ, ಬೇಡ ಒಂದು ಸಾವಿರ ಕಮ್ಮಿ ಕೊಡಿ, ಪರವಾಗಿಲ್ಲ.
ನಾನು ಮೂರು ವರ್ಷದಿಂದ ಯಾರೋ ಕಡಿಮೆ ತಗೊಂಡಿರ್ಲಿಲ್ಲ ಸರ್, ನಿಮ್ಗೆ ನೀವೇ ಮಾಡಿಕೊಟ್ಟಿಲ್ಲ. ಕೋಣನಕುಂಟೆ ಕ್ರಾಸಲ್ಲಿ ಇದು ಮಾಡಿರ್ಲಿಲ್ವೇ?
ಅದು ಸರ್ ಅದು ಹೊಟ್ಟೈತೆ. ಈಗ ರೆವಿನ್ಯೂ ಒಂದು ಕಲ್ಕುಂಟೆ ಅವೆಲ್ಲ ಆಗಲ್ವಲ್ಲ, ಇವ್ರು ಅಟ್ಟಂಗಿದ್ರು ಭಾಗದಲ್ಲಿ ಮಾಡ್ಕೊಂಡು ಮಾಡವ್ರೆ. ಅದು D C convert D C conversion ಆಗಿಲ್ಲ.
ಹಾಂ.
ಮೊನ್ನೆ ಬೆಂಗಳೂರಲ್ಲಿ ನಾನೇ ಇಸ್ಕೊತೀನಿ ಸರ್, ಬಂದು ಎಂಟು ಸಾವಿರ ಕೊಟ್ಟರು.
ನಾನು ಮಧ್ಯೆ ಒಂದು ಸತಿನೂ ಫೋನ್ ಮಾಡಿ ನಿಮಗೆ ಹೇಳ್ದೆ, ಏನೋ ನಮ್ದೊಂದು ಟಿ ಸಿ ಕನ್ವರ್ಷನ್ ಮಾಡಿಸ್ಕೊಡಿ ಅಂದರೆ ಅದು ಮಾ ಇದು ಹೇಳ್ತಿ.
ಅದು ಬಿಡಿ, ಅದು ಅದು ಮಾಡಿಸ್ಬೇಕಾದ್ರೆ ಅದು ಮಾಡಿಸ್ಬೇಕಂದ್ರೆ ಎಲ್ಲ ಪಾಣಿ ತಗೊಂಡು ನೋಡ್ಕೊಂಡು ಹಾಕಿ ಮಾಡಿಸ್ಬೇಕದು. ಅದು ಹಂಗೆ ಆಗಲ್ಲ ಅದು.
ಹಾಂ.
ನೀವು ನೀವು ರೆವಿನ್ಯೂ ಸೈಟ್ ಅಲ್ಲದೆ ಬೇರೆ ನೀವು ಕನ್ವರ್ಷನ್ ಆಗಿರೋ ತಗೊಂಡ್ರೆ ಏನು ಬೇಕಾದ್ರೆ ಮಾಡೋದು, ಲೋನು ಪೋನು ಪ್ರತಿಯೊಂದು ಸಿಗ್ತದೆ. ಅವರು ಏನು ಮಾಡೋರೆ, ಈ ರೋಡು ಡ್ರೈನು ಏನೂ ಮಾಡಿದ್ರೆ ನಿಮಗೆ ಸೈಟ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೋತವ್ರೆ.
ಓಕೆ.
ಇನ್ನು ಯಾಕೆ ಬಲಿ ಪಶು ಆಯ್ತು ನೀವು? ಒಂದು ಸಲ ನಾವು ಹೇಳಿದ್ವಿ ಬೇಡ, ನೀವು ಮಾಮೂಲಿ ಹೋದ ಎಂಟು ಸಾವಿರ ಕೊಡ್ತೀನಿ, ಎಂಟು ಸಾವಿರ ಕೊಡಿ, ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ಓಕೆ.
ಮಾಡಿಬಿಟ್ಟು ನಿಮಗೆ ಪಾಣಿ ಮ್ಯೂಟೇಷನ್ ತಂದು ಕೊಡ್ತೀನಿ ನಾವೇ.
ಓಕೆ, ಇವಾಗ ಯಾವಾಗ ಕೊಡಬೇಕು ನಿಮಗೆ?
ಈಗ ನಾನು ರಘುನಹಳ್ಳಿ ತಗ ಬಂದಿದ್ದೀನಿ,
ಇವಾಗ ನಾನು ಬಸವೇಶ್ವರ ನಗರದಲ್ಲಿ ಇದ್ದೀನಿ ಸರ್.
ಬನ್ನಿ ಪರವಾಗಿಲ್ಲ, ನಾನು ಈಗ ಬೆಂಗಳೂರಲ್ಲಿ ಆಲ್ಟಿರ್ತೀನಿ ಇವತ್ತು.
ಸರಿ ಸರಿ. ಅಂದರೆ ಇವಾಗ ನಾನು ಅವ್ರ ಹತ್ರ ಈಸ್ಕೋಬೇಕು ಅಮೌಂಟ್ನ, ಈಸ್ಕೊಂಡು ಇದು ಮಾಡಬೇಕು. ನಾಳೆ ಸಿಗಲ್ವಾ ನೀವು?
ನಾಳೆ ಬೆಳಿಗ್ಗೆ ಎಷ್ಟು ಗಂಟೆ ಸಿಗ್ತೀರಿ?
ಬೆಳಗ್ಗೆ ಇಲ್ಲ, ನಾಳೆ ನಾಳೆ ಮಧ್ಯಾಹ್ನ ಮೇಲೆ.
ಹಾಂ, ಮಧ್ಯಾಹ್ನ ಮೇಲೆ ಎಷ್ಟು ಗಂಟೆಗೆ?
ಮಧ್ಯಾಹ್ನ ಮೇಲೆ ಅಂತ ಅಂದರೆ ಈಸ್ಕೊಂಡು ಸೇಮ್ ಅದೇ ಎರಡು ಗಂಟೆ ಮೂರು ಗಂಟೆಗೆ ಇದು ಮಾಡಬೇಕು.
ಹಾಂ, ನೀವು ಈ ವಿಚಾರನ ನಮ್ಮ ನಿಮ್ಮ ವಿಶ್ವಾಸ ಇರಲಿ, ಮೊದಲು ನೀವು ಮಾಡ್ಕೊಟ್ಟಿದ್ದೀನಿ ನಿಮಗೆ.
ಅದನ್ನು ಕೊಟ್ಟಿದ್ದಿಲ್ವಾ ಸರ್, ಕೋಣಕುಂಟೆ ಕ್ರಾಸಲ್ಲಿ ನಾನೇ ಬಂದು ಕೊಟ್ಟಿದ್ದು
ನಿಮಗೆ ಯಾಕೆಂದರೆ ಅಲ್ಲಲ್ಲ, ಹೌದು, ಈಗ ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು ನಾನು. ಅವನು ನೀವು ಬಲರಾಮ್ ನಮ್ಮ ಕಡೆ ಹೋಗ್ಬೇಡಿ ದಯವಿಟ್ಟು.
ಸರ್. ಬಲರಾಮ್ ಅವರೇ ಫೋನ್ ಮಾಡಿ ಇದು ಮಾಡಿದ್ರು. ನಾನು ಒಂದೇ ಮಾತು ಅಂದಿದ್ದು, ಅವ್ರಿಗೆ ಕಾಲ್ ಮಾಡೋಕ್ಕೆ ಹೇಳ್ಬಿಡಿ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತಲೇ ಅಂದೆ.
ಹಾಂ ಸರಿ, ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ, ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ.
ಇವಾಗೂ ಜಸ್ಟು ಒಂದು ಹತ್ತು ನಿಮಿಷ ಆಯಿತು ಅನ್ಕೋತೀನಿ ಮಾಡಿ, ಹೆಂಗಂದ್ರು ಮಾಡೋಕ್ಕೆ ಹೇಳ್ಬಿಡಿ ಸರ್ ನನಗೆ ಅಂತ ಅಂದೆ.
ಹಾಂ ಸರಿ ಸರಿ, ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ಸರಿ ಹೇಳ್ತೀನಿ ಅಂತ ಅಂದರು.
ಅವ್ರು ಏನು ಮಾಡೋರು ಗೊತ್ತಾ ಸರ್? ಅವ್ರೇನು ಅವ್ರು ಏನು ಮಾಡೋರು ಗೊತ್ತಾ ಸರ್?
ಹಾಂ
ಅವ್ರದ್ದು ಪೂರ್ತಿ ಇತ್ತಲ್ಲ, ಅತ್ತಂಗೆ ಎದುರು ಬಾಳದ ಪಟ್ಟಿ ಮೇಲೆ ಮಾಡ್ಕೊಂಡು ಸಿಂಗಲ್ ನಂಬರ್ ಆಗಲ್ಲ ಅಂದ್ಬಿಟ್ಟು ಅದು ಹೇಳ್ಬಿಡ್ತೀನಿ ನಿಮಗೆ. ಪಾಪ ಈಗ ನಮ್ಮವ್ರು ನೀವು, ನಮ್ಮವ್ರು ನೀವು ಈಗ ಅವ್ರೇನೋ ಮಾಡೋರು ನಾವು ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅವ್ರೇನು ಮಾಡೋರು ಬಾಳದ ಪಟ್ಟಿ ಮೇಲೆ ಮಾಡ್ದಂಗೆ ಮಾಡ್ಕೊಂಡು ಮಾ ನಿಮಗೆ ರೈಟ್ ಸೇಲ್ ಮಾಡೋರು ಮಾಡ್ಕೊಳ್ಳಿ.
ಓಕೆ
ಹಾಂ, ಅದು ಒಂದು ಕಾಲು ಗುಂಟೆ ಆಗಲ್ಲ ಅಂದ್ಬಿಟ್ಟು ಬೇಡ, ಈಗ ಆಯಿತು, ನಿಮ್ಗೇನೋ ಒಂದು ಒಳ್ಳೇದಾಗಬೇಕು ಆಗಲಿ, ಇನ್ಫಾರ್ಮ್ ನೀವು ಮಾಡಿಸ್ಕೊಳ್ಳಿ, ನಾನು ಮಾಡ್ಕೊಡ್ತೀನಿ. ಹಾಂ, ಗೊತ್ತಾಯ್ತು.
ಓಕೆ.
ನೀವು ಕಲೆಕ್ಟ್ ಮಾಡಿಕೊಂಡು ನಾಳೆ ಬನ್ನಿ, ನಾನು ಇಲ್ಲಿ ನನ್ನ ಕೈ ತಲುಪಿಸಿ ನಾನು ಮಾಡಿಬಿಟ್ಟು ನಿಮಗೆ ನನ್ನ ನನಗೆ ಹಲೋ, ಏ ಇದ್ದೀನಪ್ಪ ನಿಮಗೆ ನೀನು ಹಂಗೆ ನಾನು ಅಲ್ಲ, ನಾನು ಏನು ಮಾಡಿದೆ ಈಗ?
ಹಾಂ ಹಾಂ ಸರ್, ಹೇಳಿ ಸರ್.
ಅಲ್ಲ ಅಲ್ಲ ಮತ್ತೆ ಅದು ಹೇಳ್ಬೇಕು ನೀವು. ಏ ಕಾಲೇಜ್ ಓದ್ತಾ ಇದ್ದೀನಿ ಅಂತೀರಿ, ಅದು ಹಾಂ ಹೇಳಿ ಸರ್. ಇಲ್ಲಿ ಯಾವ ನೀರು ಹಚ್ಬಿಟ್ಟು ಹಾಕ್ತೀನಿ, ಇಲ್ಲಿ ಯಾವ ನೀರು ಹಚ್ಬಿಟ್ಟು ಹಾಕ್ತಿ ಉಗಿತಾ ಇದ್ದೆ.
ಹಾಂ ಓಕೆ ಓಕೆ ಹೇಳಿ ಸರ್.
ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ.
ಓಕೆ
ಮಾಡಿಕೊಂಡು ಅದು ಮೂರು ನಿಮ್ಗೆ ಇದು ಮಾಡ್ಕೊಡಿ, ನಾನು ನನ್ನ ಜವಾಬ್ದಾರಿ ಅದು ಮಾಡಿಬಿಟ್ಟು ನಿಮಗೆ ಇದು ಮಾಡ್ತೀನಿ.
ಸರಿ
ನಾಳೆ ಎಷ್ಟೊತ್ತು ಬರ್ಬೇಕು ಹೇಳಿ, ಬಂದು ಇಸ್ಕೊಳ್ತೀನಿ ಅಮೌಂಟ್, ಬಂದು ಇಸ್ಕೊಳ್ತೀನಿ ಅಮೌಂಟು.
ಸರಿ ಸರ್ ಸರಿ.
ಸರಿ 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 ಸರಿ.
ಇಲ್ಲಾಂದ್ರೆ ಫೋನ್ಪೇ ಮಾಡಿಸ್ಲಾ ಅವ್ರ ಕೈಯಿಂದ?
ಹೌದು. ಹಾಂ,
ಅವ್ರ ಕೈಯಿಂದ ಫೋನ್ ಕೆ ಫೋನ್ಪೇ ಏನಾರ ಮಾಡಿಸೋದಾ?
ಯಾರ ಕೈಲಿ ಸರ್? ಅವ್ರ ಕೈಲಾ?
ಹಾಂ, ಇವರು ಇದ್ದಾರಲ್ಲ ಮೂರು ಜನನು, ಅವ್ರ ಕೈ ಒಂದು ಎರಡು ಒಬ್ರದ್ದು, ಇನ್ನೊಂದು ಬಂದು ಅರುಣ್ ಅನ್ನೋರ್ದು ಬೇಕಾದ್ರೆ ನಾನು ಕೊಡ್ತೀನಿ.
ಅರುಣ್ ಅವ್ರದ್ದಾ?
ಅರುಣ್ ಅವ್ರದ್ದು ಬಂದು ನಮ್ಮ ನನ್ನ ಕೊಲೀಗ್ ಆಗ್ಬೇಕು ಅವರು.
ಹಾಂ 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 ಹಾಂ
ಇನ್ನೆರಡು ಬಂದು ಬೇಕಾದ್ರೆ ಅವ್ರ ಕಡೆಯಿಂದನೇ ಮಾಡಿಸಿ.
ಸರಿ, ನಾನು ನಿಮ್ಮದು ಮಾಡಿ ಆಮೇಲೆ ನಾನು ಅವ್ರದ್ದು ಬೇರೆ ನಂಬರ್ ಕೊಡ್ತೀನಿ.
ಓಕೆ
ನಮ್ಮ ನಿಮ್ಮ ವಿಶ್ವಾಸ ಇರಲಿ ಸರ್, ಮೈನ್ ಇಂಪಾರ್ಟೆಂಟು ಸರ್. ದುಡ್ಡು ವಿಚಾರ ಅಲ್ಲ, ಕೆಲಸ ಆಗಬೇಕು, ನಾಳೆ ಮುಂದೆ ನಿಮ್ಗೆ ಒಳ್ಳೇದಾಗಬೇಕು.
ಸರ್, ಲಾಸ್ಟ್ ಟೈಮು ನಾನು ನಿಮ್ಗೆ ಏನು ಮಾಡಿದೆ ಹೇಳಿ? ನಾನು ಫೋನ್ಪೇನೇ ಮಾಡಿ ಬಸ್ಸಲ್ಲಿ ಕೋಣಕುಂಟೆ ಕ್ರಾಸಲ್ಲಿ ಅದೇನೋ ಸೈನ್ ಹಾಕಿಸ್ಕೊಂಡು ಹೋಗ್ಲಿಲ್ವಾ ನಾವು?
ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಕೊಟ್ರಿ ಬಿಡಿ, ಕೊಟ್ರಿ ಬಿಡಿ, ನೀವು ಕೇಳೋದಷ್ಟೇ ಕೊಟ್ರಿ ಬಿಡಿ, ಅದೇನು ಎರಡರಲ್ಲಿ ಒಂದು ಮಾತಿಲ್ಲ ಪಾಪ.
ಹ್ಞೂ ಹ್ಞೂ ನಾನು ದುಡ್ಡು ನನಗೆ ಕೆಲಸ ಆಗ್ಬೇಕಷ್ಟೇ, ನನಗೆ ಯಾರು ಇದು
ಹಾಂ, ಅದರಲ್ಲಿ ಒಂದು ಮಾತಿಲ್ಲ. ಹಾಂ ಹಾಂ ಹೌದು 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 ಹೌದು.
ಲಾಸ್ಟ್ ಟೈಮು ಕೂಡ ಇವರೇ ತಗೊಂಡಿದ್ರು, ಯಾರು ಬಲರಾಮನೇ ಈಸ್ಕೊಂಡು ನನ್ನ ಹತ್ರ ಈಸ್ಕೊಂಡಿದ್ರು. ನೀವು ಕಾಲ್ ಮಾಡಲಿಲ್ಲ, ಬಲರಾಮೇ ತಗೊಂಡಿದ್ರು ಲಾಸ್ಟ್ ಟೈಮು.
ಹಾಂ, ಎಲ್ಲ ಹಂಗೆ ಮಾಡಿಬಿಟ್ಟಿದ್ದೆ. ಈಗ ಯಾವಾಗ ಟೈಟ್ ಮಾಡಿಬಿಟ್ಟೆ ನಾನು, ಎರಡು ಯಾವಾಗ ವಜಾ ಮಾಡಿದೆ, ಆಮೇಲೆ ಕೊಟ್ಬಿಟ್ಬಿಟ್ಟು ಪಾಣಿ ಕಾಪಿ ಆಯ್ತಾಯ್ತು.
ಹಾಂ
ಆಮೇಲೆ ರೀಸಾ ಬಂದು ನಿಂತ್ಕೊಂಡು ನನ್ನ ಹತ್ರ ಆಮೇಲೆ ತೆಗ್ಸಿ ತೆಗ್ಸಿ ನಾನೇ ಇದು ನಿಂತ್ಕೊ ಎರಡು ಮಾಡಿ ಸರಿ ಇದು ಮಾಡಿ ಆಮೇಲೆ ತೆಗ್ಸಿ ಆಮೇಲೆ ಮಾಡಿಕೊಟ್ಟೆ.
ಓಕೆ
ಹಾಂ, ಅದಕ್ಕೆ ಯಾಕೆಂದರೆ ಅವ್ರು ಮಾರ್ಬಿಟ್ಟವ್ರು, ನಮಗೇನು ಅಯ್ಯೋ ಬಿಡು ಅಂತ ಅನ್ನೋ ಲೆಕ್ಕಾಚಾರ ಅವ್ರು ಆಯ್ತದೆ ಸರ್ ಅವ್ರದ್ದು.
ಸರಿ ಸರಿ.
ಹಾಂ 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 ನನ್ನ ನಂಬರ್, ಈ ನಂಬರ್ ಸೇವ್ ಮಾಡ್ಕೊಳ್ಳಿ.
ಓಕೆ.
ಮಾಡಿಕೊಂಡು
ಇಲ್ಲ, ನನ್ನ ಹತ್ರ ಈ ನಂಬರ್ ಇದೆ, ಹಾರೋಹಳ್ಳಿ ಖಾತಾ ಅಂತ ಹಾಕೊಂಡಿದ್ದೀನಿ ಅಷ್ಟೇ, ನೇಮ್ ಗೊತ್ತಿರಲಿಲ್ಲ.
ಶಿವಲಿಂಗಯ್ಯ ಅಂತ ಹಾಕೊಳ್ಳಿ ಗುರುಗಳೇ.
ಸರಿ ಸರಿ ಸರಿ.
ಶಿವಲಿಂಗಯ್ಯ ಅಂತ ಹಾಕೊಳ್ಳಿ.
ಹಾಂ.
ನೀವು ನಿಮ್ಮದು ಫಸ್ಟ್ ಮಾಡಿ, ಆಮೇಲೆ ನಾಲ್ಕು ಅವ್ರಿಗೆ ಹೇಳ್ತೀನಿ ಬೇಕಾದ್ರೆ ನಾನು.
ಸರಿ ಸರ್, ಸರಿ.
ನಿಮ್ಗೆ ನಿಮಗೆ ನಂಬರ್ ಕಳಿಸ್ತೀನಿ, ನಾನೊಂದು ನಂಬರ್ ಕಳಿಸ್ತೀನಿ.
ಸರಿ ಸರ್, ಸರಿ.
ಮಾಡ್ತೀನಿ. ಮೆಸೇಜ್ ಮಾಡ್ತೀನಿ.